ಬೆಂಡೆಕಾಯಿ ಅಂದ್ರೆ ಕೆಲವೊಬ್ಬರಿಗೆ ಇರ್ಸು ಮುರ್ಸು. ಆದ್ರೆ ಬೆಂಡೆಕಾಯಿ ತಿನ್ನೋದ್ರಿಂದ ಆಗುವ ಆರೋಗ್ಯದ ಲಾಭಗಳನ್ನ ತಿಳಿದುಕೊಂಡ್ರೆ ವಾರಕ್ಕೆ ಒಮ್ಮೆ ಆದ್ರೂ ಬೆಂಡೆಕಾಯಿ ತಿನ್ಲೇಬೇಕು ಅಂತ ಅನ್ಸುತ್ತೆ. ಬೆಂಡೆಕಾಯಲ್ಲಿ ಅತಿ ಹೆಚ್ಚು ವಿಟಮಿನ್ ಎ ಮತ್ತು ಬೀಟಾ ಕ್ಯಾರೋಟಿನ್ ಅಂಶಗಳಿದ್ದು ನಿಮ್ಮ ಕಣ್ಣಿನ ಆರೋಗ್ಯವನ್ನ ಕಾಪಾಡುತ್ತೆ ಮತ್ತು ನಿಮ್ಮ ಕಣ್ಣುಗಳಿಗೆ ವಯಸ್ಸಾದ ಮೇಲೆ ಬರೋ ಪೊರೆಗಳನ್ನ ಬರದಂತೆ ತಡೆಯುತ್ತೆ. ನಿಮ್ಮ ದೇಹದ ಮೂಳೆಗಳ ಬಲವರ್ಧನೆಗೆ ಬೇಕಾದ ಫೋಲೇಟ್ ಎಂಬ ಅಂಶವು ಬೆಂಡೆಕಾಯಲ್ಲಿ ಇದ್ದು ನಿಮ್ಮ ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸುತ್ತೆ. ಬೆಂಡೆಕಾಯಲ್ಲಿ ಕ್ಯಾಲೋರೀಸ್ ಕಡಿಮೆ ಇದ್ದು ಫೈಬರ್ ಅಂಶ ಅಧಿಕವಾಗಿರೋದ್ರಿಂದ ನಿಮ್ಮ ದೇಹದ ತೂಕವನ್ನು ಇಳಿಸಲು ಬೆಂಡೆಕಾಯಿ ತುಂಬಾ ಸಹಕಾರಿಯಾಗಿದೆ. ನಿಮ್ಮ ಮುಖವನ್ನು ವಯಸ್ಸಾದವರಂತೆ ಕಾಣೋದನ್ನ ಕಡಿಮೆ ಮಾಡಲು ಬೇಕಾದ ವಿಟಮಿನ್ ಸಿ ಅಂಶವು ಬೆಂಡೆಕಾಯಲ್ಲಿ ಅಧಿಕವಾಗಿದ್ದು ನಿಮ್ಮ ತ್ವಚೆಯನ್ನು ಸುಂದರವಾಗಿ ಕಾಣಲು ಸಹಾಯ ಮಾಡುತ್ತೆ. ಬೆಂಡೆಕಾಯಲ್ಲಿರುವ ಫೈಬರ್ ಮತ್ತು ಇನ್ನಿತರ ಅಂಶಗಳು ಸಕ್ಕರೆ ಕಾಯಿಲೆ ಇರುವವರಿಗೆ ಸಕ್ಕರೆ ಮಟ್ಟವನ್ನು ಕಡಿತಗೊಳಿಸಿ ದೇಹವು ಸಕ್ಕರೆ ಅಂಶವನ್ನ ಹೀರಿಕೊಳ್ಳೋದನ್ನ ನಿಯಂತ್ರಿಸುತ್ತೆ. ಬೆಂಡೆಕಾಯಲ್ಲಿರುವ ಡೈಟರಿ ಫೈಬರ್ ಅಂಶವು ನಿಮ್ಮ ದೇಹದ ಜೀರ್ಣಾಂಗ ಕ್ರಿಯೆಯನ್ನು ಸರಿಯಾದ ರೀತಿಯಲ್ಲಿ ನಡೆಯಲು ಸಹಾಯ ಮಾಡುತ್ತೆ ಮತ್ತು ಫೈಬರ್ ಅಂಶವು ನಿಮ್ಮ ದೇಹದ ಕೊಲೆಸ್ಟ್ರಾಲ್ ಮಟ್ಟವನ್ನು ಸರಿಯಾದ ರೀತಿಯಲ್ಲಿ ಕಾಪಾಡುತ್ತೆ. ಬೆಂಡೆಕಾಯಲ್ಲಿ ವಿಟಮಿನ್ ಸಿ ಅಂಶ ಅಧಿಕವಾಗಿರೋದ್ರಿಂದ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ರೋಗಾಣುಗಳ ವಿರುದ್ಧ ಹೋರಾಡಲು ನಿಮ್ಮ ದೇಹವನ್ನು ಸದೃಢಗೊಳಿಸುತ್ತೆ. ಬೆಂಡೆಕಾಯಲ್ಲಿ ಅಧಿಕವಾಗಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ನಿಮ್ಮ ದೇಹದ ರಕ್ತ ಸಂಚಾರವನ್ನ ಸರಾಗಗೊಳಿಸಿ ಹೃದಯಕ್ಕೆ ಬರುವ ಹೃದಯ ಸಂಬಂಧಿ ಕಾಯಿಲೆಗಳನ್ನ ದೂರ ಮಾಡುತ್ತೆ. ಮಾಹಿತಿ ಇಷ್ಟವಾದಲ್ಲಿ ನೀವು ನೋಡಿ ಸುಮ್ಮನಾಗದೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಇದು way to health, ಒಂದು ಹೆಜ್ಜೆ ಆರೋಗ್ಯದೆಡೆಗೆ. ನಿಮ್ಮ ಆರೋಗ್ಯವೇ ನಮ್ಮ ಕಾಳಜಿ.